ಸ್ನೇಹಿತರೆ ನಮಸ್ಕಾರ. ವಿಶ್ವದ ಅತ್ಯಂತ ಕ್ರೂರ ಬುಡಕಟ್ಟು, ಸತ್ತವರ ದೇಹವನ್ನು ತಿಂದು ಬದುಕುವಂತಹ ವಿಚಿತ್ರ ಜನಾಂಗ, ಫೋರ್ ಟ್ರೈಬ್ ಟ್ರೆಡಿಷನ್ಸ್ ಕೇಳಿದಿರಾ? ಪ್ರಪಂಚದಾದ್ಯಂತ ಅನೇಕ ನಿಗೂಢ ಬುಡಕಟ್ಟು ಜನಾಂಗಗಳಿವೆ. ಈ ಬುಡಕಟ್ಟು ಜನಾಂಗದವರು ತಮ್ಮ ಸಂಪ್ರದಾಯಗಳು, ಜೀವನ ಶೈಲಿ ಮತ್ತೆ ಆಹಾರ ಪದ್ಧತಿಗೆ ತುಂಬಾ ಹೆಸರುವಾಸಿಯಾಗಿದ್ದರು. ಈ ಫೋರ್ ಟ್ರೈಬ್ ಬುಡಕಟ್ಟು ಸಮುದಾಯಗಳು ಇನ್ನೂ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ಸಂಪ್ರದಾಯಗಳನ್ನು ಅನುಸರಿಸ್ತವೆ. ಈ ಬುಡಕಟ್ಟು ಜನಾಂಗದವರು ತಾವು ವಾಸಿಸುವ ಸ್ಥಳದ ಮೇಲೆ ಸಂಪೂರ್ಣವಾದ ಅಧಿಕಾರವನ್ನು ಹೊಂದಿರ್ತಾರೆ. ಸರ್ಕಾರಗಳು ಕೂಡ ಇವರ ಹಕ್ಕುಗಳಲ್ಲಿ ಯಾವುದೇ ತರದ ಹಸ್ತಕ್ಷೇಪ ಮಾಡೋದಿಲ್ಲ. ಜಗತ್ತಿನಲ್ಲಿ ವಾಸಿಸುವ ಈ ಬುಡಕಟ್ಟು ಜನಾಂಗದಲ್ಲಿ ಕೆಲವು ತುಂಬಾ ಅಪಾಯಕಾರಿ. ಪಪುವಾ ನ್ಯೂಗಿನಿಯಾದಲ್ಲಿ ಕಂಡುಬರುವಂತಹ ಒಂದು ಬುಡಕಟ್ಟು ಜನಾಂಗವನ್ನ ತುಂಬಾ ಅಪಾಯಕಾರಿ ಅಂತ ಪರಿಗಣಿಸಲಾಗಿದೆ. ಈ ಬುಡಕಟ್ಟು ಜನಾಂಗವು ತಮ್ಮ ವಿಚಿತ್ರ ಪದ್ಧತಿಗಳಿಗೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿವೆ. ಮತ್ತೆ ಅವರ ಸಂಪ್ರದಾಯದ ಬಗ್ಗೆ ತಿಳಿದ್ರೆ ನಿಮಗೆ ಖಂಡಿತವಾಗ್ಲೂ ಆಶ್ಚರ್ಯ ಆಗುತ್ತೆ. ಈ ಬುಡಕಟ್ಟು ಜನಾಂಗದಲ್ಲಿ ಯಾವುದೇ ವ್ಯಕ್ತಿಯ ಅಂತ್ಯಕ್ರಿಯೆಯ ಸಮಯದಲ್ಲಿ ಮಾನವನ ಮೆದುಳನ್ನು ತಿನ್ನುವಂತ ಸಂಪ್ರದಾಯ ಇದೆ. ಪಪುವಾ ನ್ಯೂಗಿನಿಯಾದಲ್ಲಿ ಕಂಡುಬರುವಂತಹ ಫೋರ್ ಬುಡಕಟ್ಟಿನ ಬಗ್ಗೆ ಕೆಲವು ಆಶ್ಚರ್ಯಕರ ಆಸಕ್ತಿದಾಯಕ ಸಂಗತಿಗಳು ಏನು ಅಂತ ಹೇಳಿದ್ರೆ, ಈ ಫೋರ್ ಟ್ರೈಬ್ ಬುಡಕಟ್ಟು ಜನಾಂಗ ಬ್ರಿಟನ್ ಮತ್ತೆ ಪಪುವಾ ನ್ಯೂಗಿನಿಯಾದಲ್ಲಿ ಕಂಡುಬರುತ್ತೆ. ಈ ಬುಡಕಟ್ಟು ಜನಾಂಗದ ಜನರ ಮೇಲೆ ವಿಜ್ಞಾನಿಗಳು ಸಂಶೋಧನೆ ನಡೆಸಿದ್ದು, ಇದರಲ್ಲಿ ಅಚ್ಚರಿ ಸಂಗತಿ ಬಹಿರಂಗವಾಗಿದೆ. ಅದೇನೆಂದ್ರೆ, ಬುಡಕಟ್ಟು ಜನಾಂಗದವರ ಆಹಾರದಲ್ಲಿ ಸತ್ತ ಸಂಬಂಧಿಕರ ಮೆದುಳು ಕೂಡ ಇರ್ತಾ ಇತ್ತು. ಮಾಧ್ಯಮದ ವರದಿ ಪ್ರಕಾರ 1960ರ ದಶಕದವರೆಗೆ ಈ ಬುಡಕಟ್ಟು ಜನಾಂಗದಲ್ಲಿ ತಮ್ಮ ಸಂಬಂಧಿಕರ ಮರಣದ ನಂತರ ಅವರನ್ನು ದಹನ ಮಾಡೋ ಅಥವಾ ಹೂಳೋ ಬದಲು ಸತ್ತ ದೇಹವನ್ನು ತಿನ್ನುವ ಸಂಪ್ರದಾಯವಿತ್ತು ಅಂತ ಹೇಳಲಾಗಿದೆ. ವ್ಯಕ್ತಿಯ ಅಂತ್ಯಕ್ರಿಯೆ ನಡೆದಾಗಲೆಲ್ಲ ಅಲ್ಲಿ ಹಬ್ಬವನ್ನು ಆಯೋಜಿಸಲಾಗ್ತಾ ಇತ್ತು. ಈ ಘಟನೆಗಳಲ್ಲಿ ಪುರುಷರು ತಮ್ಮ ಸತ್ತ ಸಂಬಂಧಿಕರ ಮಾಂಸವನ್ನು ತಿಂತಾ ಇದ್ರು, ಆದ್ರೆ ಮಹಿಳೆಯರು ಮೆದುಳನ್ನು ಮಾತ್ರ ತಿಂತಾ ಇದ್ರು. ಬುಡಕಟ್ಟು ಜನರು ತಮ್ಮ ಪ್ರೀತಿ ಪಾತ್ರರಿಗೆ ಗೌರವ ಸಲ್ಲಿಸುವ ಸಂಕೇತವಾಗಿ ಈ ಸಂಪ್ರದಾಯವನ್ನ ಅನುಸರಿಸ್ತಾ ಇದ್ರು ಅಂತ ಹೇಳಲಾಗ್ತಾ ಇತ್ತು. ಈ ಬುಡಕಟ್ಟು ಜನಾಂಗದವರು ದೇಹವನ್ನು ಹೂಳಿದ್ರೆ ಅಥವಾ ಎಲ್ಲೋ ಇಟ್ರೆ ಕೀಟಗಳು ಅದನ್ನು ತಿಂತವೆ ಎಂದು ನಂಬ್ತಾ ಇದ್ರು. ಆದ್ರಿಂದ ಮೃತರನ್ನು ಪ್ರೀತಿಸುವವರು ದೇಹವನ್ನು ತಿನ್ನುವುದು ಉತ್ತಮ ಎಂಬುದು ಇವರ ನಂಬಿಕೆ ಆಗಿತ್ತು. ಮಹಿಳೆಯರು ಸತ್ತ ವ್ಯಕ್ತಿಯ ದೇಹದಿಂದ ಮೆದುಳನ್ನು ಹೊರತೆಗೆದು ಅದನ್ನ ಬಿದಿರಿನಲ್ಲಿ ತುಂಬಿಸಿ ಬೇಯಿಸ್ತಾ ಇದ್ರು. ಪಿತ್ತಕೋಶವನ್ನು ಹೊರತುಪಡಿಸಿ ದೇಹದ ಎಲ್ಲಾ ಮಾಂಸವನ್ನು ಹುರಿದು ತಿನ್ನಲಾಗ್ತಾ ಇತ್ತು. ಈ ಬುಡಕಟ್ಟು ಜನಾಂಗದ ಜನರಿಗೆ ಮಾನವನ ಮೆದುಳಲ್ಲಿ ಮಾರಕಣುವೊಂದು ಕಂಡು ಬರುತ್ತೆ. ಅದನ್ನ ಸೇವಿಸಿದರೆ ಸಾವು ಸಂಭವಿಸಬಹುದು ಅಂತ ತಿಳಿದಿರ್ಲಿಲ್ಲ. ಈ ಕಾಯಿಲೆಯಿಂದಾಗಿ ಬುಡಕಟ್ಟಿನ ಜನಸಂಖ್ಯೆಯ ಸುಮಾರು 2% ಜನರು ಸಾವನ್ನಪ್ಪಿದ್ರು. ಪ್ರಿಯಾನ್ಸ್ ಅಂತ ಕರೆಯಲ್ಪಡುವಂತಹ ಪ್ರೋಟೀನ್ಗಳಿಂದ ಉಂಟಾಗುವ ಈ ಕಾಯಿಲೆಗಳಲ್ಲಿ ಕುರು, ಎಂಬ ಒಂದು ಕಾಯಿಲೆ ಕೂಡ ಸೇರಿದೆ ಅಂತ ಸಂಶೋಧನೆಯಿಂದ ತಿಳಿದು ಬಂದಿತ್ತು. 1950ರ ದಶಕದಲ್ಲಿ ಮಾನವಶಾಸ್ತ್ರಜ್ಞ ಶಿರ್ಲಿ ಲಿಂಡೆನ್ ಬಾಮ್ ಅನ್ನುವರು ಈ ಪದ್ಧತಿ ಬುಡಕಟ್ಟು ಜನರಲ್ಲಿ ಮಾನಸಿಕ ಅಸ್ವಸ್ಥತೆಯಾಗಿದೆ ಎಂದು ಕಂಡುಹಿಡಿದರು. ಈ ರೋಗವನ್ನ ಕುರುವು ಅಂತ ಕರೆಯಲಾಗ್ತಾ ಇತ್ತು. ಕುರು ಒಂದು ಗುಣಪಡಿಸಲಾಗದ ನರವೈಜ್ಞಾನಿಕ ಸ್ಥಿತಿಯಾಗಿದ್ದು, ಇದು ನರಮಂಡಲವನ್ನು ವಾಸ್ತವಿಕವಾಗಿ ಸ್ಥಗಿತಗೊಳಿಸ್ತಾ ಇತ್ತು. ಸೋಂಕಿನಿಂದ ಬಳಲುತ್ತಿರುವ ವ್ಯಕ್ತಿಯ ಮೆದುಳನ್ನು ತಿನ್ನೋದ್ರಿಂದ ಈ ಕಾಯಿಲೆ ಬಂದಿರಬಹುದು ಅಂತ ನಂಬಲಾಗಿತ್ತು. ಅದು ಇತರರಿಗೂ ಹರಡಿ ಜನಾಂಗವನ್ನೇ ವಿನಾಶಕ್ಕೆ ಕೊಂಡೊಯ್ತು. ಪಪುವಾ ನ್ಯೂಗಿನಿಯಾದಲ್ಲಿ ಬುಡಕಟ್ಟು ಜನರಲ್ಲಿ ಈ ಅಭ್ಯಾಸವು ಅವರ ಸಂಸ್ಕೃತಿ, ಸಾವು, ಆತ್ಮ ಮತ್ತು ಮರಣಾನಂತರದ ಜೀವನದ ಬಗ್ಗೆ ನಂಬಿಕೆಗಳ ಕೇಂದ್ರ ಭಾಗವಾಗಿತ್ತು. ಇನ್ನು ಬಹು ಆತ್ಮಗಳಲ್ಲಿ ನಂಬಿಕೆ. ಈ ಬುಡಕಟ್ಟು ಜನರು ಒಬ್ಬ ವ್ಯಕ್ತಿಗೆ ಬಹು ಆತ್ಮಗಳಿವೆ ಅಂತ ನಂಬ್ತಾ ಇದ್ರು. ಅದರಲ್ಲಿ ಸತ್ತವರ ದೇಹವನ್ನ ಸರಿಯಾಗಿ ನಿರ್ವಹಿಸದಿದ್ರೆ ಮಾಲಿನ್ಯಕ್ಕೆ ಕಾರಣವಾಗುತ್ತೆ ಅಂತ ಕೂಡ ತಿಳಿದುಕೊಂಡಿದ್ರು. ಹಾಗೆ ಸತ್ತವರ ದೇಹವನ್ನು ಹೂಳುವ ಅಥವಾ ಸುಡುವ ಬದಲಿಗೆ ದೇಹದ ಮಾಂಸವನ್ನೆಲ್ಲ ಊಟದ ಮುಖಾಂತರ ಸೇವಿಸ್ತಾ ಇದ್ರು. ಸ್ನೇಹಿತರೆ, ಇದು ಇವತ್ತಿನ ವಿಶೇಷ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.